ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಆಗಸ್ಟ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ 12 ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ ಆಗಸ್ಟ್ ಮಾಸದಲ್ಲಿ ರಾಶ್ಯಾಧಿಪತಿಯಾದಂತಹ ಸೂರ್ಯಗ್ರಹ 12ನೇ ಸ್ಥಾನದಲ್ಲಿ ಕಟಕ ರಾಶಿಯಲ್ಲಿ 17ನೇ ದಿನಾಂಕದವರೆಗೆ ಸಂಚಾರ ಮಾಡೋದ್ರಿಂದ ಕೆಲಸ ಕಾರ್ಯಗಳಿಗೆ ಮುಖ್ಯವಾಗಿ ಅಡೆತಡೆ ಆಗ್ತಾ ಇರುತ್ತೆ. ಏನೋ ಕೆಲಸ ಆಗಿರುತ್ತೆ, ವಿಳಂಬ ಆಗಿರುತ್ತೆ. ಈ ರೀತಿಯಲ್ಲಿ ಅಡೆತಡೆಗಳು ಸ್ಟ್ರಗಲ್ ಮಾಡುವಂತೆ ಸೂರ್ಯಗ್ರಹದ ಪ್ರಭಾವದಿಂದ ನಿಮಗೆ ಫಲಗಳು ಸಿಗ್ತಾ ಇರುತ್ತೆ. 17ನೇ ದಿನಾಂಕದ ನಂತರದಲ್ಲಿ ಸೂರ್ಯಗ್ರಹ ನಿಮ್ಮ ಜನ್ಮರಾಶಿಯನ್ನು ಪ್ರವೇಶಿಸ್ತಾರೆ. ಜನ್ಮರಾಶಿಯನ್ನು ಪ್ರವೇಶಿಸುವಾಗ ಸ್ವರಾಶಿ ಸಿಂಹರಾಶಿಗೆ ಸೂರ್ಯನೇ ಅಧಿಪತಿಯಾಗಿ ನಿಮಗೆ ರಾಶ್ಯಾಧಿಪತಿಯಾಗಿ ನಿಮ್ಮ ವ್ಯಕ್ತಿತ್ವದ ಮೇಲೆ ಸೂರ್ಯನ ಪ್ರಭಾವ ಇರುತ್ತೆ. ಮತ್ತು ಈ ಮಾಸದಲ್ಲಿ ಸೂರ್ಯಗ್ರಹ ನೀಡುವಂತಹ ಫಲಗಳ ಮೇಲೆ ಇಲ್ಲಿ ಯಾವ ರೀತಿ ಪ್ರಭಾವ ಇರಲಿದೆ? ಮುಖ್ಯವಾಗಿ ಜನ್ಮರಾಶಿಯಲ್ಲಿ ಈಗಾಗಲೇ ಕೇತುಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ನಿಮಗೆ ಮುಖ್ಯ ಬೇಕು ಬೇಡ ವಿಷಯಗಳ ಮೇಲೆ ನಿಮಗೆ ನಿರಾಕರಣೆ ಇರುತ್ತೆ. ಅಂದರೆ ನೀವು ಸಂಪ್ರದಾಯ ಅಸಂಪ್ರದಾಯ ವಿಷಯಗಳಲ್ಲಿ ಸರಿಯಾದದ್ದನ್ನು ತಿಳಿಯುವುದರ ಪ್ರಕಾರವಾಗಿ ಅಸಂಪ್ರದಾಯವಾಗಿ ಇರುವಂಥ ವಿಷಯಗಳನ್ನು ನೀವು ಆ ರಿಯಾಲಿಟಿಯನ್ನು ರಿಯಲೈಸ್ ಮಾಡಿಕೊಳ್ಳುವಂತಹ ಮಾರ್ಗದಲ್ಲಿಯೂ ಇರ್ತೀರಾ. ಆದರೆ ಇಲ್ಲಿ ಸೂರ್ಯಗ್ರಹ ಜನ್ಮರಾಶಿಯನ್ನು ಪ್ರವೇಶಿಸುವಾಗ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಬೇಕು, ಲೀಡರ್ಶಿಪ್ ಕ್ವಾಲಿಟಿ ಹೆಚ್ಚಾಗಬೇಕು, ಮತ್ತು ನಿಮಗೆ ಧೈರ್ಯ ಆಗ್ಬೋದು, ಇನ್ನರ್ ಸ್ಟ್ರೆಂತ್ ಆಗ್ಬೋದು, ಇವೆಲ್ಲವೂ ಹೆಚ್ಚಾಗಬೇಕು. ಆದರೆ ಈ ಕೇತುಗ್ರಹದ ಪ್ರಭಾವ ಏನಾಗುತ್ತೆ ಅಂದರೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಈಗೋ ಕ್ಲ್ಯಾಶಸ್ ಆಗುವಂತೆ ಮಾಡುತ್ತೆ. ಅಂದರೆ ಕೇತುಗ್ರಹ ಈ ಸೂರ್ಯನ ನಿಮ್ಮ ಸಾಮರ್ಥ್ಯ, ಆತ್ಮವಿಶ್ವಾಸ, ಧೈರ್ಯ ಇದರ ಮೇಲೆ ಈಗೋ ಕ್ಲಾಶಸ್ ಆಗುವಂತೆ ಪ್ರಭಾವ ಮಾಡಿ ಇಲ್ಲಿ ನಿಮಗೆ ಏನಾದರೂ ವ್ಯಕ್ತಿತ್ವದಲ್ಲಿ ಸಮಸ್ಯೆಗಳು ಬರಬಹುದು. ಈ ಮಾಸದಲ್ಲಿ ಈ ವಿಷಯದ ಬಗ್ಗೆ ಜಾಗೃತಿಯನ್ನು ತೆಗೆದುಕೊಳ್ಳಬೇಕು. ಮತ್ತು ಸೂರ್ಯಗ್ರಹ ಪ್ರಾರಂಭದಲ್ಲಿ ಮಖ ನಕ್ಷತ್ರದಲ್ಲಿ ಸಂಚಾರ ಮಾಡೋದಿದ್ದು ಮತ್ತು ಕೇತುಗ್ರಹದ ಕಂಜಕ್ಷನಲ್ಲಿ ಯಾವ ಫಲವನ್ನು ನೀಡ್ತಾರೆ ಅಂದರೆ ಈ ಎರಡೂ ಗ್ರಹದ ಕಂಜಕ್ಷನಲ್ಲಿ ನಿಮಗೆ ಆತ್ಮಪ್ರಜ್ಞೆಯು ಇಲ್ಲಿ ಅಭಿವೃದ್ಧಿಯಾಗುತ್ತೆ. ಅಂದರೆ ಆತ್ಮಪ್ರಜ್ಞೆ ಅನ್ನೋದರಲ್ಲಿ ನಿಮಗೆ ಏನೋ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ಸರಿಯಾದದ್ದನ್ನು ನೀವು ತಿಳಿತೀರಾ. ಅದೇ ರೀತಿ ಜನ್ಮ ರಾಶಿಯಲ್ಲಿ ಈ ಗ್ರಹಗಳ ಸಂಯೋಗದಿಂದ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ, ಇತರರ ಮೇಲೆ ನೀವು ಹೇಗಿರ್ತೀರಾ ಅನ್ನೋದು ಬಹಳ ಮುಖ್ಯ. ನಿಮ್ಮ ಒಂದು ಟಾಕ್ ಆಗ್ಬೋದು, ಆಲೋಚನೆಗಳಾಗ್ಬೋದು, ಇವೆಲ್ಲವೂ ಹೇಗಿರುತ್ತೆ ಅಂದರೆ ಗ್ರೌಂಡ್ ಲೆವೆಲಿಂದ ಡೀಪಾಗಿ ಯೋಚನೆ ಮಾಡಿ ಅದನ್ನು ಅಪ್ರೋಚ್ ಮಾಡುವಂತೆ ಇರುತ್ತೆ. ಅಂದರೆ ಇತರರಿಗೆ ಈ ರೀತಿ ಯೋಚಿಸಿ ವಿಷಯಗಳನ್ನು ತಿಳಿಸುವಂತೆ, ಆ ರೀತಿ ಯೋಚಿಸುವಂತೆ, ಅಂಥ ಒಂದು ಯೋಜನೆಗಳನ್ನು ಮಾಡುವಂತೆ ಕೇತುಗ್ರಹ ಮತ್ತು ಸೂರ್ಯಗ್ರಹದ ಸಂಯೋಗ ಈ ರೀತಿ ಫಲವನ್ನು ಸಿಂಹರಾಶಿಯವರಿಗೆ ನೀಡುತ್ತೆ. ನಿಮ್ಮ ವ್ಯಕ್ತಿತ್ವದ ಮೇಲೆ ಮುಖ್ಯವಾಗಿ ನೀವು ಕೇರ್ ಮಾಡಬೇಕು. ಅಂದರೆ ಅತಿಯಾದ ನಿರಾಕರಣೆ, ಅತಿಯಾದಂತಹ ಈಗೋ ಕ್ಲ್ಯಾಶಸ್ ಮಾಡಿಕೊಳ್ಳುವಂಥದ್ದು, ಇನ್ನೊಬ್ಬರ ಮೇಲೆ ಆಕ್ರಮಣಕಾರಿಯಾದಂತಹ ಪರ್ಸ್ನಾಲಿಟಿ, ಇದು ಅಷ್ಟು ಒಳ್ಳೆಯದಲ್ಲ. ತಾಳ್ಮೆಯಿಂದ ಇರಬೇಕಾಗತ್ತೆ. ನಿರುತ್ಸಾಹ, ಬೇಸರ ಇದೆಲ್ಲ ಹೆಚ್ಚಾಗಿ ಮಾಡಿಕೊಳ್ಳುವುದಕ್ಕಿಂತ ನಿಮ್ಮನ್ನು ನೀವು ಯಾವುದಾದ್ರೂ ಒಂದು ವಿಷಯದಲ್ಲಿ ಸ್ಫೂರ್ತಿಯನ್ನು ಮಾಡಿಕೊಳ್ಬೇಕಾಗತ್ತೆ. ಯಾಕಂದರೆ ಅಷ್ಟಮದಲ್ಲಿ ಶನಿ ಸಂಚಾರವೂ ಆಗ್ತಾ ಇರೋದ್ರಿಂದ ಬಹಳಷ್ಟು ಸಿಂಹರಾಶಿಯವರಿಗೆ ಅನೇಕ ವಿಷಯಗಳಲ್ಲಿ ಅಂದರೆ ಬೇಡದ ವಿಷಯಗಳು ನಡೀತಾ ಇರುತ್ತೆ, ಬೇಡದ ಅನುಭವ ಆಗ್ತಾ ಇರುತ್ತೆ. ಸಪ್ತಮದಲ್ಲಿ ರಾಹು ಸಂಚಾರವೂ ಆಗ್ತಾ ಇರೋದ್ರಿಂದ ಇತರರಿಂದ ಸಂಬಂಧಗಳಲ್ಲಿ ಬೇಸರ, ಮೋಸ ಇಂಥದ್ದು ಆಗ್ತಾ ಇರಬಹುದು. ಆ ಕಾರಣದಿಂದ ನಿಮ್ಮ ಜೀವನಕ್ಕೆ ನಿರಂತರ ಸ್ಫೂರ್ತಿಯಾಗುವಂತಹ ವಿಷಯಗಳನ್ನು ಅಳವಡಿಸಿಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಬಂದಂತಹ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಸರಿಯಾದಂತಹ ಆಲೋಚನೆಗಳನ್ನು ಮಾಡಿ ಜೀವನವನ್ನು ನಿರ್ಮಾಣ ಮಾಡಿಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಧನಾಭಿವೃದ್ಧಿಯ ವಿಷಯದಲ್ಲಿ ವ್ಯಾಪಾರ ವ್ಯವಹಾರಸ್ಥರಿಗೆ ದ್ವಿತೀಯಾಧಿಪತಿಯಾದಂತಹ ಬುಧಗ್ರಹ ವ್ಯಯಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಅಧಿಕವಾದಂತಹ ವ್ಯಯ, ಹಣ ಖರ್ಚಾಗ್ತಾ ಇರುತ್ತೆ. ಬರುವಂತಹ ಹಣಕ್ಕೂ ಇಲ್ಲಿ ಅಡೆತಡೆ ಆಗ್ತಾ ಇರುತ್ತೆ. ಪ್ರಾರಂಭದಲ್ಲಿ ಸೂರ್ಯನು 12ನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹಣಕ್ಕಾಗ್ಬೋದು, ಕೆಲಸ ಕಾರ್ಯಕ್ಕಾಗ್ಬೋದು, ಎಲ್ಲದಕ್ಕೂ ಇಲ್ಲಿ ವಿಳಂಬ ಆಗ್ತಾ ಇರುತ್ತೆ. ದ್ವಿತೀಯ ಸ್ಥಾನದಲ್ಲಿ ಕುಜಗ್ರಹದ ಸಂಚಾರದಿಂದಲೂ ಸರಿಯಾದಂತಹ ಮ್ಯಾನೇಜ್, ಅಂದರೆ ಮನಿ ವಿಷಯದಲ್ಲಿ ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ, ಸರಿಯಾದಂತಹ ಆಲೋಚನೆಗಳನ್ನು ಮಾಡಲಿಲ್ಲ ನೀವು ಅಂದರೆ ಖಂಡಿತವಾಗಿಯೂ ನಿಮಗೆ ಲಾಸ್ ಆಗುವಂತಹ ಸಂದರ್ಭಗಳು ಬರಬಹುದು. ಏಕೆಂದರೆ ಕುಜಗ್ರಹ ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಶೀಘ್ರವಾಗಿ ಆಲೋಚನೆ ಮಾಡದೆ ಏನಾದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಕುಜಗ್ರಹ ಫಲವನ್ನು ನೀಡ್ತಾರೆ. ಹಾಗಾಗಿ ಹಣದ ವಿಷಯದಲ್ಲಿ ಸರಿಯಾದಂಥ ಆಲೋಚನೆಗಳಿಂದ ಮ್ಯಾನೇಜ್ ಮಾಡಬೇಕಾಗತ್ತೆ. ಏಕೆಂದರೆ ಈ ಒಂದು ಕಾಲದಲ್ಲಿ ಇನ್ವೆಸ್ಟ್ಮೆಂಟ್, ಟ್ರೇಡ್ ಅನ್ನುವಂಥದ್ದು ನಡೆಯುವಂತಹ ಈ ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ಆಲೋಚನೆಗಳು ಸರಿ ಇರಬೇಕಾಗತ್ತೆ. ದಶಮಾಧಿಪತಿಯಾದಂತಹ ಶುಕ್ರಗ್ರಹ ಲಾಭಸ್ಥಾನದಲ್ಲಿ ಪ್ರಾರಂಭದಲ್ಲಿ 20 ದಿನಗಳ ಕಾಲ ಸಂಚಾರ ಮಾಡಲಿದ್ದು, ಆ ನಂತರದಲ್ಲಿ 22ನೇ ದಿನಾಂಕದಿಂದ ವ್ಯಯಸ್ಥಾನಕ್ಕೆ ಸಂಚಾರ ಮಾಡೋದ್ರಿಂದ ಅಲ್ಲಿ ನಿಮಗೆ ಇನ್ನಷ್ಟು ಬಂದಂತಹ ಹಣ ಅಧಿಕವಾಗಿ ಖರ್ಚಾಗುವಂತೆ ಇಲ್ಲಿ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಆಗುವಂತೆ ಶುಕ್ರಗ್ರಹದ ಫಲವೂ ಇರುತ್ತೆ. ಮತ್ತು ಗುರುಗ್ರಹ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆಗಳು ಹೆಚ್ಚಾಗಿಲ್ಲ ಮತ್ತು ಶುಭ ಶುಭ ಆರಂಭಗಳಿಗೆ, ಶುಭ ಕಾರ್ಯಗಳಿಗೆ, ವಿವಾಹಕ್ಕೆ, ಗೃಹ ಆರಂಭಕ್ಕೆ, ಮನೆಯನ್ನು ತೆಗೆದುಕೊಳ್ಳುವುದಕ್ಕೆ, ಭೂಮಿಯನ್ನು ತೆಗೆದುಕೊಳ್ಳುವುದಕ್ಕೆ, ಈ ಎಲ್ಲ ವಿಷಯಗಳಿಗೂ ಗುರುಗ್ರಹ ನಿಮಗೆ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಶುಭ ಆರಂಭವನ್ನು ನೀಡ್ತಾರೆ. ಆದರೆ ಆದಷ್ಟು ಸುಲಭವಾಗಿ ಇರೋದಿಲ್ಲ. ಯಾಕೆಂದರೆ ಅಷ್ಟಮದಲ್ಲಿ ಶನಿಗ್ರಹದ ಸಂಚಾರವು ಇರೋದ್ರಿಂದ. ಹಾಗಾಗಿ ಜೀವನದಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗಲೂ ಬಹಳಷ್ಟು ವಿಷಯಗಳಲ್ಲಿ ಯೋಚಿಸಬೇಕಾಗತ್ತೆ. ಅದರಲ್ಲಿಯೂ ಸಿಂಹರಾಶಿಯವರ ಈ ಕಾಲದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡು ಯೋಚಿಸಿ ನೀವು ಮುಂದುವರಿಬೇಕಾಗತ್ತೆ. ಅಷ್ಟಮದಲ್ಲಿರುವಂತಹ ಶನಿಯನ್ನು ಕುಜಗ್ರಹ ವೀಕ್ಷಣೆ ಮಾಡೋದ್ರಿಂದ ಸ್ವಲ್ಪ ನಿಮ್ಮ ಅಷ್ಟಮ ಸ್ಥಾನ ಅಂದರೆ ಕಷ್ಟ, ನಷ್ಟ, ಆಯುಷ್ಯ ಸ್ಥಾನ, ಇದ್ದಕ್ಕಿದ್ದಂತೆ ಬರುವಂತಹ ವಿಷಯಗಳು ಇದೆಲ್ಲವನ್ನು ಸೂಚಿಸುವಂತಹ ಸ್ಥಾನವೂ ಆಗಿರೋದ್ರಿಂದ ಈ ಸ್ಥಾನದಲ್ಲಿ ಕುಜಗ್ರಹ ಶನಿಯನ್ನು ವೀಕ್ಷಣೆ ಮಾಡೋದ್ರಿಂದ ವಾಹನಗಳಲ್ಲಿ ಆಗ್ಬೋದು ಅಥವಾ ಹೊರಗೆ ಓಡಾಡುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಮಟ್ಟಿಗೆ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲವಾದಲ್ಲಿ ಇಲ್ಲಿ ಕೇತುಗ್ರಹ ಸೂರ್ಯಗ್ರಹದ ಕಂಜಕ್ಷನ್ ಜನ್ಮರಾಶಿಯಲ್ಲಿ ಮತ್ತು ಅಷ್ಟಮಕ್ಕೆ ಕುಜಗ್ರಹ ಶನಿಗ್ರಹದ ಪರಸ್ಪರ ವೀಕ್ಷಣೆಯು ಇರೋದರಿಂದ ಸಮಸ್ಯೆಗಳಾಗತ್ತೆ. ಅದು ಕುಟುಂಬದಲ್ಲಿ ಕಲಹವಾದರೂ ಆಗ್ಬೋದು, ಇತರರೊಂದಿಗಾದರೂ ಆಗ್ಬೋದು. ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಇಲ್ಲಿ ಈ ಗ್ರಹಗಳ ಒಂದು ಕಾಂಬಿನೇಷನ್ ಕ್ರಿಯೇಟ್ ಮಾಡುತ್ತೆ. ಪತಿ ಪತ್ನಿ ವಿಷಯದಲ್ಲಿ ಸಪ್ತಮದಲ್ಲಿ ರಾಹುಗ್ರಹ ಸಂಚಾರ ಮತ್ತು ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಭಿನ್ನಾಭಿಪ್ರಾಯಗಳಿರುತ್ತೆ. ಅದರಂತೆ ಇವಾಗ ಜನ್ಮರಾಶಿಯಲ್ಲಿ ಸೂರ್ಯಗ್ರಹ ಕೇತುಗ್ರಹದ ಸಂಯೋಗವೂ ಆಗ್ತಾ ಇರೋದ್ರಿಂದ ಈಗೋ ಕ್ಲಾಶಸ್ ಇರುತ್ತೆ. ಅಂದರೆ ಪರಸ್ಪರ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಇಲ್ಲಿ ಉತ್ಪತ್ತಿ ಆಗುತ್ತೆ.
ಮತ್ತು ಸಂಪ್ರದಾಯಗಳ ಬಗ್ಗೆಯೂ ಇಲ್ಲಿ ನಿಮಗೆ ಪ್ರಶ್ನೆ ಬರ್ಬೋದು. ಈ ಎಲ್ಲ ವಿಷಯಗಳಿಂದ ಇಲ್ಲಿ ಪತಿ ಪತ್ನಿ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತೆ. ಹೊಸದಾಗಿ ಪಾರ್ಟ್ನರ್ಶಿಪ್ ಮಾಡಿಕೊಳ್ಳುವವರು ಯೋಚಿಸಿ ಮಾಡ್ಕೋಬೇಕಾಗತ್ತೆ. ಸರಿಯಾಗಿ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜನ್ಮ ಜಾತಕದಲ್ಲಿನ ದಶಾಭುಕ್ತಿಯನ್ನು ಪರಿಶೀಲಿಸಿಕೊಂಡು ಹೊಸದಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಮುಂದುವರಿಬೇಕಾಗತ್ತೆ. ಈ ಮಾಸದಲ್ಲಿ ಗ್ರಹಗಳು ನಿಮಗೆ ಮಧ್ಯಮ ಫಲವನ್ನು ನೀಡ್ತವೆ. ಆದರೂ ಸೂರ್ಯಗ್ರಹ ಜನ್ಮರಾಶಿಯಲ್ಲಿ ಪ್ರವೇಶ ಆಗಿ ಸಂಚಾರ ಮಾಡುವಂತಹ ಕಾಲವಾಗಿದ್ದರೂ ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲ, ಕೆಲವು ವಿಷಯಗಳಲ್ಲಿ ಒಳ್ಳೆ ಫಲಗಳಿಲ್ಲ. ಏಕೆಂದರೆ ಇಲ್ಲಿ ಸೂರ್ಯ ಮತ್ತು ಕೇತು ಗ್ರಹದ ಸಂಯೋಗದಿಂದ ಪ್ರತಿಯೊಬ್ಬ ಸಿಂಹರಾಶಿಯವರಿಗೂ ಶುಭವಾಗಲಿ.
ಪರಿಹಾರದ ವಿಷಯದಲ್ಲಿ ಗೋಚಾರ ಗ್ರಹಗಳ ಪ್ರಭಾವಕ್ಕಿಂತ ನಿಮ್ಮ ಜನ್ಮಗ್ರಹಗಳ ದಶಾಭುಕ್ತಿ ಪ್ರಭಾವ ಹೆಚ್ಚಿರುತ್ತೆ. ನಿಮಗೆ ಯಾವ ಗ್ರಹದ ದಶಾಕಾಲದಲ್ಲಿ ಯಾವ ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ, ಆ ಗ್ರಹದ ಪ್ರಭಾವ ನಿಮ್ಮ ಜೀವನದ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಮತ್ತು ನಿಮ್ಮ ಮನಸ್ಸಿನ ಮೇಲೆ ಆಗ್ತಾ ಇರುತ್ತೆ. ಹಾಗಾಗಿ ಆ ಗ್ರಹಕ್ಕೆ ನೀವು ಪರಿಹಾರಗಳನ್ನು ಮಾಡ್ಕೋಬೇಕು ಮತ್ತು ಆ ಗ್ರಹದ ಅಭಿಮಾನ ದೇವತೆಗೆ ಪರಿಹಾರ ಮತ್ತು ಪೂಜೆಯನ್ನು ಮಾಡಿಕೊಂಡಾಗ ನಿಮಗೆ ಸರಿಯಾದಂತಹ ಮೂಲದಿಂದ ಪರಿಹಾರಗಳು ವರ್ಕ್ ಆಗುತ್ತೆ. ನೀವು ಯಾವುದೇ ಸಾಧನೆಯನ್ನು ಮಾಡುವಂತಹ ಆಲೋಚನೆಯಲ್ಲಿದ್ದರೆ ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಯಾವ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದೀರಾ, ಯಾವ ವಿಜಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಾ, ನೀವು ಯಾವ ಒಂದು ಟಾರ್ಗೆಟ್ ಅಚೀವ್ ಮಾಡಬೇಕಾಗಿರುತ್ತೆ, ಆ ಕ್ಷೇತ್ರದಲ್ಲಿ ನಿಮಗೆ ಸರಿಯಾದಂತಹ ಸಪೋರ್ಟಿವ್ ಆಗಿ ಪರಿಹಾರಗಳು ಇಲ್ಲಿ ವರ್ಕ್ ಆಗುತ್ತೆ. ಯಾರು ಎಷ್ಟು ಹಣವನ್ನು ಗಳಿಸಬೇಕು, ಯಾವ ವಿಜಯವನ್ನು ಯಾರು ಅನುಭವಿಸಬೇಕು ಮತ್ತು ಯಾರ ಅದೃಷ್ಟ ಯಾರ ಕೈಯಲ್ಲಿ, ಯಾರ ವಿಜಯ ಯಾವ ಕ್ಷೇತ್ರದಲ್ಲಿ, ಇದೆಲ್ಲವನ್ನ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳು ನಿಮಗೆ ಸೂಚಿಸ್ತವೆ. ಅದರ ಪ್ರಕಾರವಾಗಿ ನಿಮ್ಮ ಜೀವನವು ಇಲ್ಲಿ ನಿಮಗೆ ಸಿಗಬೇಕಾದದ್ದು ಸಿಗುವಂತ ಆಗುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜನ್ಮ ಜಾತಕದಲ್ಲಿನ ಮೂಲ ವಿಷಯಗಳನ್ನು ತಿಳಿದುಕೊಂಡು ಪರಿಹಾರಗಳನ್ನು ಮಾಡಿಕೊಳ್ಳಿ. ನಿಮ್ಮ ಜೀವನದ ಪ್ರಗತಿ ಮತ್ತು ನೆಮ್ಮದಿಯ ಮಾರ್ಗದಲ್ಲಿ ಪರಿಹಾರ ಅನ್ನೋದು ಇಲ್ಲಿ ಸರಿಯಾಗಿ ಸಕ್ಸಸ್ಸನ್ನು ನೀಡುವುದಕ್ಕೆ ಇಲ್ಲಿ ಸಹಾಯ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಸರಿಯಾದಂತಹ ಗೋಲ್ ಇರಬೇಕಾಗತ್ತೆ, ಆಲೋಚನೆಗಳು ಸರಿ ಇರಬೇಕಾಗತ್ತೆ ಮತ್ತು ಪರಿಹಾರಗಳು ಸರಿಯಾದ ಮೂಲದಿಂದ ಸಿಗಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಪ್ರಯತ್ನದಲ್ಲಿ ಸರಿಯಾಗಿ ನೀವು ಸಕ್ಸಸ್ಸನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ.
ಪ್ರತಿಯೊಬ್ಬರಿಗೂ ಒಂದೊಂದು ಎನರ್ಜಿ ವರ್ಕ್ ಮಾಡ್ತಾ ಇರುತ್ತೆ. ಅಂದರೆ ಕೆಲವರಿಗೆ ಕೆಲವು ಸೆಟ್ ಆಗ್ತಾ ಇರೋದಿಲ್ಲ. ಮತ್ತು ಕೆಲವು ಬಾರಿ ಏನಾಗುತ್ತೆ ಅಂದರೆ, ನಿಮ್ಮ ಜನ್ಮಜಾತಕದಲ್ಲಿ ಒಂದು ಗ್ರಹದ ಭುಕ್ತಿ ಕಾಲ ನಡೀತಾ ಇದ್ದರೆ ಅದಕ್ಕೆ ವಿರುದ್ಧವಾದಂತಹ ಗ್ರಹದ ಪರಿಹಾರವನ್ನು ನೀವು ಗೋಚಾರದಲ್ಲೇನು ತಿಳಿದು ನೀವು ಮಾಡ್ಕೊಳ್ತಾ ಇರ್ತೀರ, ಆಗ ನಿಮಗೆ ರಿವರ್ಸ್ ಫಲ ಸಿಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಪರಿಹಾರವನ್ನು ಮಾಡಿಕೊಳ್ಳುವಾಗ ಮೂಲದ ವಿಷಯಗಳನ್ನು ತಿಳಿದುಕೊಂಡು ಸರಿಯಾದಂತಹ ಮಾರ್ಗದಲ್ಲಿ ನೀವು ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರಿಗೂ ಈ ಮಾರ್ಗದಲ್ಲಿ ಯಶಸ್ಸು ಸಿಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಶುಭವಾಗಲಿ.